ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು parrot beak long tail ಸಂಬಂಧಪಟ್ಟ ಈ ಕೋಳಿ ಹಾಗೂ ಹುಂಜ ನೋಡ್ತೀರಲ್ವ, ಇದಕ್ಕೆ ಬಿದ್ದಂಥ ಕೋಳಿ ಮರಿಗಳಾದರೆ ಸೆಲ್ ಮಾಡ್ತಾ ಇದ್ದಾರೆ. ಗಿಳಿ ಮೂತಿ ಕೋಳಿ ಹಾಗೂ ಲಾಂಗ್ ಟೈಲ್ ಬರುತ್ತೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಮಾರಬೇಕು ಅಥವಾ ಹುಂಜ ಮಾರಬೇಕಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಸೆಂಡ್ ಮಾಡಿದ್ರೆ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಿಂದ, ಊರು ಬಂದುಬಿಟ್ಟು ಹುಣಸಗಿ ಅಂತ ಅಣ್ಣವ್ರದ್ದು. ಅಲ್ಲಿಂದ ಅರ್ಜುನ್ ಅನ್ನೋರು ಈ ಗಿಳಿ ಮೂತಿ ಮರಿಗಳು ಏನಿದಾವಲ್ಲ ಇವ್ರನ್ನ ಸೇಲ್ ಮಾಡ್ತಾ ಇದ್ದಾರೆ. ಅಣ್ಣವರು ಇವ್ರ ಏಜ್ ಬಂದುಬಿಟ್ಟು ಇವಾಗ 2 ತಿಂಗಳು ಮರಿ ಇರ್ಬೋದು ಅಣ್ಣ ಅಂತ ಹೇಳಿದ್ದಾರೆ. ಒಂದೊಂದು ಮರಿ ಕೂಡ ನಿಮಗೆ ಸಪ್ರೇಟಾಗಿ ಕೊಡ್ತಾರೆ ಅಥವಾ ನಿಮಗೆ ಎಲ್ಲೆಲ್ಲ ಬಲ್ಕಲ್ಲಿ ಬೇಕಂದರೆ ಬಲ್ಕಲ್ಲಿ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಇದರಲ್ಲಿ ಒಂದು ಮರಿ ಬಂದುಬಿಟ್ಟು ರೇಟು 750 ರುಪೀಸ್ ಅಂತೆ, 750 ರೂಪಾಯಿ ಒಂದು ಮರಿ. ಇದೇನು ಫಿಕ್ಸ್ ರೇಟಲ್ಲ, ಹೆಚ್ಚು ಕಮ್ಮಿ ಮಾಡ್ತೀಣ, ಹೆಚ್ಚು ಕಮ್ಮಿ ಮಾಡ್ತಾರೆ ಅಂತ ನೋಡಿ. ಇನ್ನು ಡೆಲಿವರಿ ವಿಷಯಕ್ಕೆ ಬಂದರೆ ಅಣ್ಣವ್ರು ಎಲ್ಲಿಗೂ ಡೆಲಿವರಿ ಮಾಡಲ್ಲ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕು. ನೋಡಿ, ಯಾರಾದರೂ ಮದರ್ ಫಾದರ್ ಫೋಟೋ ಕೂಡ ನೋಡ್ಬೋದು. ಇವೆರಡು ಬಿದ್ದಂಥ ಹಾಗೂ ಹುಂಜ ಹಾಗೂ ಮರಿಗಳು ಅಂತ ನೋಡಿ. ಅವು ಯಾರಾದರೂ ಬೇಕಿದ್ರೆ ಕಾಲ್ ಮಾಡಿ.